ಕೋಟಿಗೊಬ್ಬ ಹೆಮ್ಮೆಯ ರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಹಾಯ್ ಬಾಸ್, ನಾನು ನಿಮ್ಮ ಪ್ರೀತಿಯ ಧರ್ಮಣ್ಣ. ಆ, ಖುಷಿಯಾಗುತ್ತೆ, ಜನ್ಮದಿನದ ಶುಭಾಶಯಗಳು ನಿಮಗೆ. ತುಂಬ ಖುಷಿಯಾಗುತ್ತೆ ನಿಮ್ಮ ಬಗ್ಗೆ ಮಾತಾಡೋಕ್ಕೆ, ಯಾಕೆಂದರೆ ನೀವೊಂಥರ ನಿಮ್ಮ ವ್ಯಕ್ತಿತ್ವನೇ ಮಗು ಥರ. ಆ ಮಗುವಲ್ಲಿ ಎಲ್ಲ ಇರುತ್ತೆ, ಅದರಲ್ಲೂ ಪ್ರೀತಿ ಹೆಚ್ಚಿಗೆ ಇರುತ್ತೆ. ಅದೊಂದು ತುಂಬ ಖುಷಿಯಾಗುತ್ತೆ ನನಗೆ ಅಂತಲ್ಲ, ತುಂಬ ಜನ ಕಲಾವಿದರಿಗೆ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದು ಆ, ತಗೊಂಡವ್ರಿಗೆ ಮಾತ್ರ ಗೊತ್ತು ನಿಮ್ಮ ಸಪೋರ್ಟ್ನ, ಅದು ಎಷ್ಟು ಚೆನ್ನಾಗಿರುತ್ತೆ, ಅದರಲ್ಲಿ ಎಷ್ಟು ಪ್ರೀತಿ ಇರುತ್ತೆ ಅಂತ. ನಿಜವಾಗ್ಲೂ ಆ, ಬಾಸ್ ಅನ್ನೋದಕ್ಕಿಂತ ಅಣ್ಣ ಅಂತ ಹೇಳ್ತೀನಿ. ಆ, ಖುಷಿ ಆಗುತ್ತೆ, ಅಷ್ಟು ಒಳ್ಳೆ ವ್ಯಕ್ತಿತ್ವ ನಿಮ್ಮದು. ನೀವು ಏನು ಅಂದ್ಕೊಂಡಿದ್ದೀರಾ ಅದೆಲ್ಲ ಈಡೇರಲಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ, ಇರಲಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು. ಹೀಗೆ ಇನ್ನೂ ಎತ್ತರಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿನ ತಗೊಂಡೋಗಿ ಅಂತ ಕೇಳ್ಕೊತೀನಿ. Thank you boss.
ಕೋಟಿಗೊಬ್ಬ ಹೆಮ್ಮೆಯ ರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.